Hello friends, welcome back to my YouTube channel. ಎಲ್ಲರಿಗೂ Roshan Havyasi YouTube ಚಾನಲ್ಗೆ ಸ್ವಾಗತ. ಇವತ್ತು ನಾನು ನನ್ನ ಸೆಲ್ಫ್ ಇಂಟ್ರೊಡಕ್ಷನ್ ವಿಡಿಯೋ ಮಾಡಕತ್ತೀನಿ. ಎಲ್ಲರೂ ಅನ್ಕೊತಿರ್ಬೋದು, ಎಲ್ಲರೂ ಫಸ್ಟ್ ಇಂಟ್ರೊಡಕ್ಷನ್ ಮಾಡಿ ಆಮೇಲೆ ವ್ಲಾಗಿಂಗ್ ಸ್ಟಾರ್ಟ್ ಮಾಡ್ತಾರೆ ಅಂತ. ನಾನು ಹಾಗೆ ಸುಮ್ಮನೆ ಯೂಟ್ಯೂಬಿಗೆ ಜಾಯ್ನ್ ಆದೆ, ಒಳ್ಳೆ ರೆಸ್ಪಾನ್ಸ್ ಸಿಕ್ತು, ಅದರಿಂದ ಕಂಟಿನ್ಯೂ ಮಾಡಬೇಕು ಅಂತ ಅಂದ್ಕೊಂಡೀನಿ. ಅದಕ್ಕೆ ಆಬ್ವಿಯಸ್ಲಿ ಇಂಟ್ರೊಡಕ್ಷನ್ ವೀಡಿಯೋ ಮಾಡಲೇಬೇಕು, ಅದಕ್ಕೆ ನಾ ಈ ವಿಡಿಯೋ ಮಾಡಕತ್ತೀನಿ. ನನ್ನ ಬಗ್ಗೆ ಸ್ವಲ್ಪ ಪರಿಚಯ ಮಾಡ್ಕೊಳ್ತೀನಿ. ಮೊನ್ನೆ ನಂದು 100 ಸಬ್ಸ್ಕ್ರೈಬರ್ ಆದರು. ಅದಕ್ಕೆ ನನ್ನ ಎಲ್ಲ ಸಬ್ಸ್ಕ್ರೈಬರ್ಸಿಗೆ, ಆಮೇಲೆ ನಂಗೆ ಸಪೋರ್ಟ್ ಮಾಡ್ತಿರೋರಿಗೆ, ನನ್ನ ವೀಡಿಯೋ ನೋಡಿ ಲೈಕ್ ಮಾಡೋರಿಗೆ ಎಲ್ಲರಿಗೂ thank you so much. ಈಗ ನನ್ನ ಸೆಲ್ಫ್ ಇಂಟ್ರೊಡಕ್ಷನ್ನ ಮಾಡಿಕೊಡ್ತೀನಿ. ನನ್ನ ಹೆಸರು ರೋಷನ್ ಬೇಗಮ್ ಅಂತ. ನಾನು ಮ್ಯಾರಿಡು. ನಮ್ಮೂರು ಬಿಜಾಪುರ ಜಿಲ್ಲೆ ಹತ್ರ ಒಂದು ಹಳ್ಳಿ. ಆಮೇಲೆ ನಾನು ನನ್ನ ಜನ್ಮಭೂಮಿ ಅಂದ್ರೆ ನಾನು ಹುಟ್ಟಿ ಬೆಳೆದ ಊರು ಅಂತಂದ್ರೆ ರಾಯಚೂರು ಜಿಲ್ಲೆಯ ಹತ್ರ ಒಂದು ಹಳ್ಳಿ. ಈಗ ನಾವು ಪ್ರೆಸೆಂಟ್ ಇರೋದು ಕೇರಳದಲ್ಲಿ, ಕೊಚ್ಚಿಯೊಳಗೆ ನಾವು ಈಗ ಪ್ರೆಸೆಂಟ್ ಇರೋದು. ನಮಗೆ ಒಬ್ಬ ಮಗಳದಾಳ, ಆಕೆ ಹೆಸರು ಆರ್ಫಾ ಅಂತ. ನಾವು ಆಕಿನ ಮಿಲಿ ಅಂತ ಕರಿತೀವಿ. ಮತ್ತು ನನ್ನ ಹಸ್ಬೆಂಡ್ ನನಗೆ ಪ್ರೊಟೆಕ್ಟರ್, ಪ್ರೊವೈಡರ್, ಸಪೋರ್ಟರ್, ಹೀಗೆ ಹೇಳ್ಬೇಕಂದ್ರೆ ಭಾಳ ಐತಿ. ಅವರು ಬರೀ ನನ್ನ ಸಪೋರ್ಟ್, ನನ್ನ ಪ್ರೊಟೆಕ್ಟ್ ಅಷ್ಟೇ ಮಾಡೋದಲ್ಲ, ಈ ದೇಶನೂ ಪ್ರೊಟೆಕ್ಟ್ ಮಾಡ್ತಾರೆ. ಅಂದ್ರೆ ನನ್ನ ಹಸ್ಬೆಂಡ್ ಸೋಲ್ಜರ್, ಪ್ರೊಫೆಷ್ನಲಿ ಒಬ್ಬ ಸೋಲ್ಜರಾಗಿ ವರ್ಕ್ ಮಾಡ್ತಾರೆ. ಇನ್ನು ನನ್ನ ಚಾನಲ್ ನೇಮ್ ರೋಷನ್ ಹವ್ಯಾಸ ಅಂತ. ಮತ್ತು ಇದ್ರ ಪ್ರಕಾರ ನನಗಿರೋ ಹವ್ಯಾಸಗಳು ಏನೇನು ಅಂತಂದ್ರೆ, ಕನ್ನಡ ಭಾಷೆ ಅಂದ್ರೆ ನನ್ಗೆ ಭಾಳ ಪ್ರೀತಿ. ನಾನು ಸಾಹಿತ್ಯ ಪ್ರೇಮಿ, ಅದರಲ್ಲೂ ಕನ್ನಡ ಸಾಹಿತ್ಯ ಅಂದ್ರೆ ಭಾಳ ಇಷ್ಟ. ನನ್ಗೆ ಅನಿಸಿದ್ದನ್ನು ಅಕ್ಷರ ರೂಪದಲ್ಲಿ ಬರೆದು ವ್ಯಕ್ತಪಡಿಸೋ ಒಂದು ಹವ್ಯಾಸ ಐತಿ. ಆಮೇಲೆ ನಾನು ಕನ್ನಡ ಹಾಡುಗಳನ್ನು ಭಾಳ ಕೇಳ್ತೀನಿ. ಕನ್ನಡ ಅಂತ ಅಷ್ಟೇ ಅಲ್ಲ, ಎಲ್ಲ ಹಾಡನ್ನು ಭಾಳ ಕೇಳ್ತೀನಿ. ಮ್ಯೂಸಿಕ್ ಅಂದರೆ ಇಷ್ಟ ಕೇಳೋಕೆ. ಮತ್ತು ಸುಮಾರಾಗಿ ಹಾಡ್ತೀನಿ. ಮತ್ತು ಅಷ್ಟಕ್ಕಷ್ಟೇ ಅನ್ನೋ ಹಂಗೆ ಅಡುಗೆನೂ ಮಾಡ್ತೀನಿ. ಮತ್ತು ಟ್ರಾವೆಲಿಂಗ್ ಮತ್ತು ಡೆಸ್ಟಿನೇಷನ್ ನೋಡೋದು, ಫೋಟೋ ಕ್ಯಾಪ್ಚರ್ ಮಾಡೋದು, ಮತ್ತು ಒಟ್ಟು ಎಕ್ಸ್ಪ್ಲೋರ್ ಮಾಡೋದಂದ್ರೆ ನಂಗೆ ಭಾಳ ಇಷ್ಟ. ಆಮೇಲೆ ನನ್ಗೆ ಮಗಳು ಹುಟ್ಟಿದ ಮೇಲೆ ನಾನು ಪೇರೆಂಟಿಂಗ್ನು ಒಂದು ಮಟ್ಟಿಗೆ ಮಾಡ್ತೀನಿ. ಮತ್ತು ಮಗಳನ್ನ ಖುಷಿ ಪಡಿಸೋದು, ಅವಳಿಗೆ ಏನಾದರೂ ಒಟ್ಟು ಹೊಸದು ಏನಾದರೂ ಮಾಡಿ ಆಕೆಗೆ ಸರ್ಪ್ರೈಸ್ ಕೊಡೋದು, ಅದೆಲ್ಲ ಭಾಳ ಇಷ್ಟ. ಟೋಟಲಾಗಿ ನನ್ನ ಚಾನಲ್ ಒಳಗೆ ಸಿಂಗಿಂಗ್, ಕುಕ್ಕಿಂಗ್, ಪೇರೆಂಟಿಂಗ್, ಆಮೇಲೆ.
ಆಮೇಲೆ ಆರ್ಟ್ ಆ್ಯಂಡ್ ಕ್ರಾಫ್ಟ್ ಮತ್ತು ಕುಕ್ಕಿಂಗ್, ಟ್ರಾವೆಲಿಂಗ್ ಇವೆಲ್ಲ ವೀಡಿಯೋ ಇರ್ತಾವೆ. ನೋಡಿರಿ ಇಷ್ಟ ಆದ್ರೆ. ನಾನು ಒಂಥರ ಗ್ರ್ಯಾಜುಯೇಟ್ ಹೌಸ್ ವೈಫ್. ಅಂದರೆ ನಂದು ಕ್ವಾಲಿಫಿಕೇಷನ್ BA B.Ed, ಆದರೂ ಈಗ ಹೌಸ್ ವೈಫ್ ಆಗಿದ್ದೀನಿ. ಮುಂದೆ ಹೇಳೋಕ್ಕಾಗಲ್ಲ. ಇದಿಷ್ಟು ಸಿಂಪಲ್ಲಾಗಿ ನನ್ನ ವೈಯಕ್ತಿಕ ಪರಿಚಯ. ಆಮೇಲೆ ಮುಂದೆ ವೀಡಿಯೋ ಮಾಡ್ತಾ ವೀಡಿಯೋದೊಳಗೂ ನನ್ನ ಇನ್ನಷ್ಟು ಪರಿಚಯ ನಿಮ್ಗೆ ಆಗ್ಬೋದು. ಅದಕ್ಕೆ ನನ್ನ ವೀಡಿಯೋ ಯಾವಾಗಲೂ ನೋಡಿರಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ನನ್ನ ಚಾನಲ್ ಒಳಗೆ ನಾನು ನನ್ನ ಹವ್ಯಾಸಗಳು, ನನ್ನದು ಪ್ಯಾಷನ್ ಏನೈತೋ, ನನ್ಗೆ ಹಾಬೀಸ್ ಏನೇನು ಅದಾವು, ಅದನ್ನು ನನಗೆ ಅನ್ಸಿದ್ದನ್ನು ನಾನು ಹಾಕ್ತಾಯಿರ್ತೀನಿ. ನೋಡಿ ಸಪೋರ್ಟ್ ಮಾಡಿರಿ. ನಾನು ಮಾಡಿದ ವೀಡಿಯೋದೊಳಗೆ ಏನಾದರೂ ಮಿಸ್ಟೇಕ್ ಇದ್ರೆ, ಆಮೇಲೆ ಏನಾದರೂ ಅಪ್ರಿಸಿಯೇಷನ್ ಇದ್ರೆ, ಸಜೆಷನ್ ಇದ್ರೆ ಕಮೆಂಟ್ ಮೂಲಕ ನೀವು ತಿಳಿಸ್ರಿ. ನನ್ನ ಚಾನಲ್ನ ಸಪೋರ್ಟ್ ಮಾಡಿರಿ. Thank you, thank you so much. Thank you for watching.